ಇಂದು ಮುದ್ದು ರಾಮನ ಚೆಲುವು, ಇದು 7ನೆಯ ಅವತಾರ. ಆ ದಶಾವತಾರಗಳಲ್ಲಿ ಇದು 7ನೆಯ ಅವತಾರ. ಇಲ್ಲಿ ಒಟ್ಟಾರೆ 1008 ಚೌಪದಿಗಳಿವೆ, ಅವೇ 9 ಪ್ರಕರಣಗಳು. ಈ ಪುಸ್ತಕ ಕಳೆದ ವರ್ಷವಷ್ಟೇ ಪ್ರಕಟವಾಗಿದೆ, 2024ರಲ್ಲಿ. ಅರ್ಪಣೆಯಾಗಿದ್ದು ಯಾರಿಗೆ? ಸರಳತೆ ಸಜ್ಜನಿಕೆಯ ಪ್ರತಿರೂಪದಂತಿದ್ದ ಬಹುಮುಖ ಪ್ರತಿಭೆಯ ವಿದ್ವತ್ತಿನ ಮೇರು ಶಿಖರ ಪ್ರೊಫೆಸರ್ ಎಸ್.ಕೆ. ರಾಮಚಂದ್ರರಾವ್ ಅವರ ನಿಕಟ ಒಡನಾಟದ ನೆನಪಿಗೆ ಅಂತ ಬರ್ತಾರೆ. ಭಾಳ ಸಂತೋಷ. ನಿಮ್ಗೆ ಗೊತ್ತಿದೆ, ಮಂಕುತಿಮ್ಮನ ಕಗ್ಗ ದೊಡ್ಡ ಪ್ರೇರಣೆ ಶ್ರೀ ಶಿವಪ್ಪನವರಿಗೆ. ಅದರಂತೆ ಪೂಜ್ಯರಾದಂಥ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಆ 1998ರಿಂದ ಅವರು ಅವ್ರಿಗೇನು ಪರಿಚಿತರಾದ ದಿನದಿಂದ ಅವರ ಒಂದು ವ್ಯಕ್ತಿತ್ವವೇ ಬದಲಾಯಿತು ನಂದು ಅಂಥೇಳಿ ಅದ್ಭುತವಾಗಿ ಅವರು ಬರೆದು ಮುಂದೆ ಆ ಚೌಪದಿಗಳ ರಚನೆ ಪ್ರಾರಂಭವಾಗಿದೆ. ಕಳೆದ 25 ವರ್ಷಗಳಿಂದ ಬರಿತಾ ಬರಿತಾನೆ ಇದ್ದಾರೆ ಇಂದಿಗೂ. ಇವತ್ತಿನ ಈ 7ನೇ ಅವತಾರದ 1ನೆಯ ಪ್ರಕರಣ ಏನು ಹೇಳ್ತಂದ್ರೆ, ಚೆಲುವು ಪ್ರಕೃತಿಯ ಕೊಡುಗೆ. ಚೆಲುವು ಪ್ರಕೃತಿಯ ಕೊಡುಗೆ. ಮೊದಲು ಶಬ್ದಾರ್ಥವನ್ನು ನೋಡೋಣವ. ಚೆಲುವು ದೇಶಿ ಶಬ್ದ, ಚೆಲುವು ಚೆಲುವು ದೇಶಿ ಶಬ್ದ, ನಾಮಪದ, ಅಂದವಾದ ಸುಂದರವಾದ ಅಂತ ಅರ್ಥ ಆಗ್ತದೆ. ಇನ್ನು ಪ್ರಕೃತಿ, ಹಬ್ಬ ಸಂಸ್ಕೃತ ಶಬ್ದ. ನಮ್ಮ ವೆಂಕಟ ಸುಬ್ಬಯ್ಯನವರ ನಿಘಂಟನ್ನು ತೆಗೆದೇ ಏನು ಅದರದ್ದು ಅರ್ಥ ಕೊಟ್ಟಾರಂದ್ರೆ 17, 18, 20, 25 ಅರ್ಥಗಳು ಅದರಲ್ಲಿವೆ ಪ್ರಕೃತಿಯ ಬಗ್ಗೆ. ನಮಗೆ ಬೇಕಾದದ್ದು ಮಾತ್ರ ಒಂದೆರಡನ್ನು ಆರಿಸಿಕೊಂಡೆ ನಾನು. ಪ್ರತಿಯೊಂದು ಜೀವಿಯ ವಸ್ತುವಿನ ಸಹಜ ಗುಣಕ್ಕೂ ಪ್ರಕೃತಿ ಅಂತಾರೆ. ನಿಸರ್ಗ ಮಾನವನಿಂದ ನಿರ್ಮಿತವಾಗದ ಸೃಷ್ಟಿ, ಮಾನವನಿಂದ ನಿರ್ಮಿತವಾಗದ ಸೃಷ್ಟಿಗೆ ಪ್ರಕೃತಿ ಅಂತಾರೆ. ನಿಸರ್ಗ, ನಿಸರ್ಗ ಅಂತಾರೆ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಬಳಸುವ ಪದ ನಿಸರ್ಗ.
ಹೀಗೆ ಮತ್ತು ಈ ಶರೀರದ ಸ್ಥಿತಿ, ದೇಹ ಧರ್ಮ, ನಿನ್ನ ಪ್ರಕೃತಿ ಹೆಂಗದಪ್ಪ ಅಂತ ಕೇಳ್ತಿರ್ತೇವಲ್ಲ, ಅದು ಹೀಗೆ 10, 18, ಎಷ್ಟು 20, 22 ಅರ್ಥಗಳ ಅಭೂತಪೂರ್ವ ಶಬ್ದ ಪ್ರಕೃತಿ. ಆದ್ರೆ ನಮಗೆ ಬೇಕಾಗಿದ್ದೇನು? ನಿಸರ್ಗ, ಮಾನವನಿಂದ ನಿರ್ಮಿತವಾದ ಸೃಷ್ಟಿ. ಇದನ್ನು ನಾವು ಇಲ್ಲಿ ಅರ್ಥೈಸ್ಕೊಂಡಿದ್ದೇನೆ. ಇನ್ನು ಕೊಡುಗೆ, ಇದು ಕೊಡುಗೆ, ಇದು ಅಚ್ಚಗನ್ನಡದ ಬಹಳ ಹಳೆಯ ಶಬ್ದ. ಈ ಕೊಡುಗೆ ಅಚ್ಚಗನ್ನಡದ ಬಹಳ ಹಳೆಯ ಶಬ್ದ. ಕೊಡುವಿಕೆ, ಕೊಡು ಅಂದ್ರೆ ಕೊಡುವಿಕೆ, ಕೊಡು ಅಂದ್ರೆ ಒಂದು ಸಮರ್ಪಣ ಭಾವ ಇಲ್ಲಿದೆ ಅಂತ ಒಂದು ಹಳಗನ್ನಡದ ಒಂದು ಶಬ್ದಕೋಶದಲ್ಲಿ ಹೇಳ್ತಾ ಇದೆ. ಯಾವ ರೀತಿ ಅಂತಂದರೆ, ಒಂದು ಹಕ್ಕಿ ತನ್ನ ಮರಿಗರಿಗೆ ಬಂದು ಒಂದು ಗುಟುಕ ಕೊಡ್ತದಲ್ಲ, ಅದು ಆ ಸಂದರ್ಭದ ನೆನಪಿಸಿಕೊಂಡು ಕೊಡು ಎಂಬ ಶಬ್ದ ಉತ್ಪನ್ನ ಆಗಿದೆ ಅಂತ. <laughs> ಎಷ್ಟೊಂದು ಅದ್ಭುತವಾದಂಥ ಒಂದು ಆ ಕೊಡು ಶಬ್ದದ ಮೂಲ ನೋಡಿ. ಅದಕ್ಕೆ ಇಲ್ಲೇ ಈ ಸುಂದರವಾದ ನಿಸರ್ಗದ ಕೊಡುವಿಕೆಯ ಈ ಎಷ್ಟಪ್ಪ ಇಲ್ಲಿರೋ ಚೌಪದಿಗಳು? 144 ಚೌಪದಿಗಳು ಇಲ್ಲಿವೆ. ಸೂರ್ಯೋದಯ, ಸೂರ್ಯಾಸ್ತ, ಆಕಾಶ, ಭೂಮಿ, ಗುಡ್ಡ, ಗಿಡ, ಮರ, ಸಸ್ಯ, ಹಕ್ಕಿ, ಹಾಡು, ಕೋಗಿಲ, ಕಾಮನಬಿಲ್ಲು, ಮಳೆ, ಏನೇನ ನಿಮ್ಮೆದುರಿಗೆ ಪ್ರಕೃತಿ ನಿಸರ್ಗದಲ್ಲಿ ಕಾಣುವುದೆಲ್ಲವೂ ಇಲ್ಲಿ ವರ್ಣಿತವಾಗಿದೆ ಈ 144 ಚೌಪದಿಗಳಲ್ಲಿ. ಯಾವುದನ್ನು ವಾಚಿಸಲಿ, ಯಾವುದನ್ನು ಹಿಡಿಯಲಿ ಗೊತ್ತಾಗದಂಥ ಗೊಂದಲ. ಆದಾಗಲೂ ಸಹಿತ ನಾನು ಪ್ರಾರಂಭ ಮಾಡುತ್ತೇನೆ ಕೆಲವು ಚೌಪದಿಗಳನ್ನು. ಇನಿರಾಗ ಸೊಗಸುಗಳ ಎದೆಭಾವ ತುಡಿತಗಳ ಇಟ್ಟು ತಕ್ಕಡಿಯಲ್ಲಿ ತೂಗದಿರು ಸುಮ್ಮ, ಅರಸಿಕರು ಇಹರೆಂದು ಹೂವು ಅರಳದೆಯುವುದೇ, ಚಲುವು ಪ್ರಕೃತಿಯ ಕೊಡುಗೆ ಮುದ್ದು ರಾಮ. ಟೈಟಲ್ ಸಾಂಗ್, ಟೈಟಲ್ ಚೌಪದಿ. <laughs> ಆಮೇಲೆ ದಿನಪನಿಂದಲೇ ಹಸಿರು ತೇಜಪುಂಜದ ಹೊನಲು, ಅನ್ನ ನೀರಿನ ಸತ್ವ ಗಾಳಿ ಬೆಳಕೆಲ್ಲ, ಅವನೇ ಜೀವನ ಧಾತು ಋತು ಋತುವಿನವತಾರ, ಸೂರ್ಯ ಶಕ್ತಿಗೆ ಶರಣು ಮುದ್ದು ರಾಮ. ಒಂದರ್ಥದಲ್ಲಿ ಗಾಯತ್ರಿಯ ಮಹಾಮಂತ್ರ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ, ಅದು ಇಲ್ಲೇ ಈ ಚೌಪದಿಯಲ್ಲಿ ಇದೆ. ಆಮೇಲೆ ಮುಂದಿಂದು, ಕಡಲ ಕನ್ನಿಕೆಯೊಡನೆ ಸರಸವಾಡಲು ಸೂರ್ಯ ಇಳಿಯ ಸಂಜೆಯಲಿ ಕಳೆಯಿತಿನ್ನೊಂದು ದಿನ.
ಇರುಳ ಸೊಬಗನು ಸವಿದು ಮತ್ತೆ ಅರುಣೋದಯವೋ ಹೊಸತನಕ್ಕೆ ಉಷೆನಾಂದಿ ಮುದ್ದು ರಾಮ. ಅಬ್ಬ! ಕಂಡದ್ದು ಕೇಳಿದ್ದು ಸವಿದದ್ದು ಸಾರಿದ್ದು ಕಡೆಗಳಿಗೆಯಲಿ ಬರದು ಜೊತೆಯಾವುದೊಂದು. ಬಯಲಿನಲ್ಲಿ ಒಂದಾದ ಚಣವಂದೇ ಸಂಭ್ರಮವೋ ಸತ್ಯ ಈ ಬಯಲು ಸುಖ ಮುದ್ದು ರಾಮ. ಚಳಿಗಾಲ ಮಳೆಗಾಲ ಬೇಸಿಗೆಯ ಕಾಲದಲ್ಲಿ ವ್ಯತ್ಯಾಸ ಏಕಿಲ್ಲ ಶತಮಾನದಿಂದ. ಅದೇ ಶೀತ ಅದೇ ಬಿಸಿಲು ಅದುವೇ ವರ್ಷಾಧಾರೆ ಹಿರಿದು ಋತುವಿನ್ಯಾಸ ಮುದ್ದು ರಾಮ. ನಿಸರ್ಗ ಯಾವ ನಮೂನಿ ಇಟ್ಟದ ಅದ್ಭುತವಾಗಿ ಅಂಥೇಳಿ. ಅಲ್ಲಿ ಕೋಗಿಲೆಯೊಂದು, ಅಲ್ಲಿ ಕೋಗಿಲೆಯೊಂದು ಹಾಡುತ್ತಿದೆ ಎದೆ ತುಂಬಿ, ಓಹೋಹೋ. ಅಲ್ಲಿ ಕೋಗಿಲೆಯೊಂದು ಹಾಡುತ್ತಿದೆ ಎದೆ ತುಂಬಿ, ಯಾವ ಬೆಲೆ ಕೊಡಬಲ್ಲೆ ಆ ಪ್ರೀತಿ ದನಿಗೆ. ಎಷ್ಟು ರೊಕ್ಕ ಕೊಟ್ಟು ಏನು ಮಾಡ್ತದೆ ಹಾಡೋದು? ಎಷ್ಟು ರೊಕ್ಕ ಕೊಡಬಲ್ಲೆ ನೀನು? ರಸಿಕತೆಗೆ ಪಿಸುಣಾದ ಎದೆಗಾವ ಚೆಲುವಿದೆಯೋ ಬರಸೆಳೆಯೋ ಬಂದುದನ ಮುದ್ದು ರಾಮ. ಈ ಬಾನು ಈ ಮುಗಿಲು ಈ ಸೂರ್ಯ ಈ ಚಂದ್ರ ಕೊಡುತ್ತಲಿವೆ ಉಡುಗೊರೆಯ ಮನುಜ ಕುಲಕ್ಕಾಗಿ. ಮುನಿದು ಇವು ಕೆರಳಿದರೆ ಬಾಳಿನಲ್ಲಿ ಚೆಲುವೆಲ್ಲಿ, ಸ್ವಾರ್ಥ ಸುಳಿದರೆ ಸಾವು ಮುದ್ದು ರಾಮ. ಅದ್ಭುತವಾದಂಥ ಲೈನ್ ಇದು. ಸ್ವಾರ್ಥ ಸುಳಿದರೆ ಸಾವು ಮುದ್ದು ರಾಮ. ಅದ್ಭುತ. ತಾವರೆಯ ಎಲೆ ಮೇಲೆ ನಗು ನಗುತ ಕುಳಿತ ಹನಿ, ಆಹಾ. ಕರವಿ ಕಿರಣ ಬೆಳಕಿನಲ್ಲಿ ಎನಿತು ರಮಣೀಯ. ಅದರ ಮೇಲೆ ಆ ಬಿದ್ದಂಥ ಹನಿ ಮೇಲೆ ಒಂದು ಸೂರ್ಯಪ್ರಕಾಶ ಬಿದ್ದ ಎಷ್ಟು ಥಳ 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 ಅಂತ ಹೊಳಿತದ. ನಮ್ಮ ಕುವೆಂಪು ಅವರು ಎಷ್ಟೋ ಒಂದು ಕವಿತೆಗಳಲ್ಲಿ ಶ್ರೀರಾಮಾಯಣ ದರ್ಶನದಲ್ಲಿ ಅದ್ಭುತವಾಗಿ ವರ್ಣಿಸಿದ್ದಾರೆ. ತೊರೆ ಸೇರಿ ಸಾಗರವ ಅತಿರಮ್ಯ ಆ ಬಿಂದು, ಇದೆ ಚೆಲವು ನಿಲುವಿನಲೇ ಮುದ್ದು ರಾಮ. ಪಾರಿಜಾತದ ಹೂ ನೋಡಿದಿರಾ? ಆ ಸುಂದರ ಹೂ, ಅದರ ಸುವಾಸನೆ ಪಾರಿಜಾತದ ಸಂಗ ಭಾವ ಸಂಗಮದಂತೆ. ಅದ್ಭುತ. ಮಲ್ಲಿಗೆಯ ನರುಗಂಪು ಶ್ರೀಗಂಧದಂತೆ, ಹೊಸತನದ ಕಳೆ ತುಂಬಿ ಕುಸುಮ ಚಲುವಿನ ನಾಟಾಣ. ಹೂನೋಟವೇ ಚಂದ. ಹೂವುಗಳನ್ನು ನೋಡೋದು ಅಂದರೆ ಒಂದು ಅದ್ಭುತವಾದಂಥ ಒಂದು ಸೌಂದರ್ಯದ ರೂಪ ಅಂತ ಹೇಳ್ತಾರೆ ಇಲ್ಲಿ. ನದಿಯ ಜುಳು ಜುಳುನಾದ ಹಕ್ಕಿ ಕಲರವ ಮೋದ, ಗಾಢ ಕಾಡ ಚಂದನ ಗಂಧ ಬಾಳ ಆನಂದ. ನೂರು ಕೊರತೆಯ ಕೊಡಕೆ ತುಂಬು ಚೇತನ ಜಲವ, ಹಾಡು ನೀ ಮಂಗಳವ ಮುದ್ದು ರಾಮ. ವರುಷದಲ್ಲಿ ಒಂದೇ ದಿನ ಅರಳಿದರೆ ಸಾಲದೆ, ಚಲುವಿಕೆಗೆ ಹೆಸರಾದ ಬಿಳಿ ಬ್ರಹ್ಮ ಕಮಲ. ಒಂದೇ ಸರಿ ಬರ್ತಾ ಅರಳ್ತದೆ ಒಂದು ಪರ್ಟಿಕ್ಯುಲರ್ ಪೀರಿಯಡ್ನಾಗ ಒಂದು ವಾರ ತನಕ. ಯಾವುದತಿ ಸುಂದರವೋ ಅಪರೂಪ ಆ ನೋಟ, ಅಪ್ಪಿಕೋ ಚಲುವನ್ನು ಮುದ್ದು ರಾಮ. ಕೇಳು ನೀ ಮುಂಜಾನೆ ಹಕ್ಕಿಗಳ ಚಿಲಿಪಿಲಿಯ, ನೋಡು ನೀ ಆಗಸದಿ ನಲಿವರೆಕ್ಕೆಗಳ ಅದ್ಭುತ. ಹಾಡು ನೀ ಮುದ ತರುವ ಮಧುತರದ ಹಾಡುಗಳ, ನಗಿಸು ನೀ ಅಳುವವರ ಮುದ್ದು ರಾಮ. ಸಲೀಮಲಿ ನೆನಪಾಗ್ತಾರ ಆ ಪಕ್ಷಿಗಳ ತಜ್ಞ. ನೀವು ಪಕ್ಷಿಗಳನ್ನು ನೋಡಬೇಕು, ಅವ್ರು ಹಾರಾಡೋದು ನೋಡಬೇಕು, ನಿಮ್ಮ ಆಯುಷ್ಯ ಹೆಚ್ಚಿಗೆ ಆಗ್ತದೆ ಅಂತ ಹೇಳಿದ್ರು <laughs> ಪಕ್ಷಿಯನ್ನು ಸಲೀಮಲಿ. ಇರಲಿ, ಇವತ್ತು ನಾನು ಮುಕ್ತಾಯ ಮಾಡ್ತೇನೆ. ನಾಳೆ ಮತ್ತೆ ಮುದ್ದುರಾಮ ನಿಮ್ಮ ಮುಂದೆ. ನಮಸ್ಕಾರ.